Hello friends, welcome back to NetraSiddu vlog. Yes friends, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅನ್ಕೊಂತೀನಿ. ಹಂಗ ನಾವು ಎಲ್ಲರೂ ಆರಾಮದೀವಿ. ಇವತ್ತಿನ ನನ್ನ ಈ ವಿಡಿಯೋ ಒಳಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ನಾನು ನನ್ನ ಫ್ರೆಂಡ್ ಒಬ್ಬರಿಗೆ ಎಕ್ಸ್ಪೆನ್ಸಿವ್ ಗಿಫ್ಟ್ ಕೊಡಬೇಕು ಅಂತ ವಿಚಾರ ಮಾಡಿದ್ದೆ. ಹೌದ್ರಿ, ಏನದು ಅಂತ ಅನ್ಕೊಂಡಿರೇನ? ಈಗ ಟ್ರೆಂಡಿಂಗ್ ಆಗಿ ಎಂಬ್ರಾಯ್ಡ್ರಿ ಹೂಪ್ ರಿಂಗ್ನ ಪ್ರೆಸೆಂಟ್ ಮಾಡಾಕುಂತಾರ. ಹಂಗೆ ನಾನು ಅವರಿಗೆ ಪ್ರೆಸೆಂಟ್ ಮಾಡಬೇಕು ಅಂತ ಅಂದು ನಾನು ಫ್ಲಿಪ್ಕಾರ್ಟ್ ಒಳಗೆ ನೋಡಿದೆ. ಯಪ್ಪ, ರೇಟ್ ಏನು ಕೇಳ್ತೀರಿ, ಎರಡು ಸಾವಿರ ರೂಪಾಯಿ ಇತ್ತು. ಅದಕ್ಕೆ ನಾನೊಂದು ಐಡಿಯಾ ಮಾಡಿ ನಾವ ಯಾಕೆ ಮನ್ಯಾಗ ಮಾಡ್ಕೋಬಾರ್ದು ಅಂತ ಯೋಚನೆ ಬಂತು. ಅದಕ್ಕೆ ನಾನು ನಿಮ್ಗೆ ಇವತ್ತು ಎಂಬ್ರಾಯ್ಡ್ರಿ ರಿಂಗ್ ಒಳಗೆ ಹೆಂಗೆ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು, ಗಿಫ್ಟ್ ಹೆಂಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಎಂಬ್ರಾಯ್ಡ್ರಿ ರಿಂಗ್ಗೆ ಏನೇನು ಐಟಮ್ಸ್ ಬೇಕಾಗುತ್ತಾ ಮತ್ತು ಎಷ್ಟೆಷ್ಟು ರೊಕ್ಕ ಆಗುತ್ತಾ ಅದಕ್ಕೆ ಅಂತ ಎಲ್ಲನೂ ಡೀಟೇಲ್ಸ್ ಆಗಿ ನಾನು ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಹೊಸದಾಗಿ ನೋಡ್ಕೊಳಕ್ ಕುಂತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರ್ರಿ, ಹೆಂಗಂದ್ರೆ ವಿಡಿಯೋ ಶುರು ಮಾಡಿ. ಎಂಬ್ರಾಯ್ಡ್ರಿ ಗಿಫ್ಟ್ಗೆ ನಾವು ರೆಡಿ ಮಾಡಬೇಕು ಅಂತಂದ್ರೆ ಮೇನ್ ಇಂಪಾರ್ಟೆಂಟು ಎಂಬ್ರಾಯ್ಡ್ರಿ ರಿಂಗ್ ಬೇಕು. ಇದ್ರ ಪ್ರೈಸ್ ನಿಮ್ಗೆ ಮಾರ್ಕೆಟ್ ಒಳಗೆ ಇದು ಟೆನ್ ಇಂಚ್ ರಿಂಗ್ ಇದು. ಇದ್ರ ಪ್ರೈಸ್ ಎಷ್ಟಪ್ಪ ಅಂದ್ರೆ fifty rupees, only fifty. Item ನಿಮ್ಗೆ ಎಂಬ್ರಾಯ್ಡ್ರಿಗೆ ಕ್ಲಾತ್ ಬೇಕಾಗುತ್ತೆ. ಎಂಬ್ರಾಯ್ಡ್ರಿ ಕ್ಲಾತ್ ಅಂತ ಅಂದ್ಬಿಟ್ಟು ಇದು ಪಾಪ್ಲಿನ್ ಕ್ಲಾತ್ನ ಯೂಸ್ ಮಾಡ್ತಾರೆ ಎಂಬ್ರಾಯ್ಡ್ರಿಗೆ. ನಾನು ಇಲ್ಲೇ ಕಾಟನ್ ಕ್ಲಾತ್ ಯೂಸ್ ಮಾಡಾಕುಂತೀನಿ. ಕಾಟನ್ ಕ್ಲಾತೂ ಬರುತ್ತಾ. ಇದು ಒನ್ ಮೀಟರಿಗೆ ನಿಮ್ಗೆ ಏಯ್ಟಿ ರುಪೀಸ್ ಆಗುತ್ತೆ. ನಾನು ಇಲ್ಲೇ ಹಾಫ್ ಮೀಟ್ರ್ ತೊಗೊಂಡಿನಿ. ಹಾಫ್ ಮೀಟ್ರ್ ಒಳಗೆ ಎರಡು ಎಂಬ್ರಾಯ್ಡ್ರಿ ರಿಂಗ್ನ ನಾವು ರೆಡಿ ಮಾಡ್ಬೋದು. ನೆಕ್ಸ್ಟ್ ಎಂಬ್ರಾಯ್ಡ್ರಿ ರಿಂಗ್ಗೆ ಪೇಂಟ್ ಮಾಡಬೇಕಾಗತ್ತೆ. ನಾನಿಲ್ಲೇ ಫೆವಿಕ್ರಾಲ್ ಪೇಂಟ್ ಬಾಕ್ಸ್ ತೊಗೊಂಡಿನಿ. ಇದ್ರ ಪ್ರೈಸ್ ಟೂ ಫಿಫ್ಟಿ ಐತಿ, ಬಟ್ ನನಗಿದು ಟೂ ತರ್ಟಿ ಸಿಕ್ಕೈತಿ. ಇದನ್ನ ಒಂದು ತಗೊಂಡ್ಬಿಟ್ರೆ ನೀವು ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಿಮ್ಮ ಮಕ್ಕಳಿಗೆ ಸ್ಕೂಲ್ಗೂ ಯೂಸ್ ಆಗುತ್ತಾ, ಮತ್ತು ಮನೆಯೊಳಗೆ ಪೇಂಟ್ ಮಾಡ್ಬೋದು. ಇದು ಎಲ್ಲದಕ್ಕೂ ಯೂಸ್ ಆಗುತ್ತಾ, ಲೈಫ್ ಲಾಂಗ್ ಇರುತ್ತೆ. ನೆಕ್ಸ್ಟ್ ಐಟಮ್ ಸೂಜಿ, ನಿಡಲ್ ನಿಡಲ್ ಬೇಕಾಗುತ್ತಾ. ಇದ್ರದಂಕರು ಅಬ್ಬಬ್ಬ ಅಂದ್ರೆ ಒಂದು ಐದು ರೂಪಾಯಿ ಏನೋ ಇರ್ಬೋದು ಈ ಐಟಮ್ಗೆ. Next item embroidery threads, anchor thread ಅಂತ ಕರೀತಾರ. ಇವು ನೀವು ನಿಮ್ಗೆ ಯಾವ ಕಲರ್ ಫ್ಲವರ್ ಮಾಡ್ಕೊಳಕ್ ಬೇಕಾಗುತ್ತೋ ಆ ಆ ಕಲರ್ನ ನೀವು ಸಪ್ರೇಟ್ ಆಗಿ ಸಿಗುತ್ತೆ, ಒಂದೊಂದು ಸಿಂಗಲ್ ಪೀಸ್ ಆಗಿ ನಿಮ್ಗೆ ಸಿಗುತ್ತಾ. ಇದ್ರ ಪ್ರೈಸ್ ಬಂದು ಐದು ರೂಪಾಯಿ. ಫೆವಿಕ್ರಾಲ್ ತ್ರೀ ಡಿ ಔಟ್ಲೈನರ್ ಅಂತ ಸಿಗುತ್ತಾ. ಇದ್ರೊಳಗ ಗೋಲ್ಡನ್ ಕಲರ್ ಇರ್ತಾ, ಬ್ಲ್ಯಾಕ್ ಕಲರ್ ಇರ್ತಾ, ವೈಟ್ ಕಲರ್ ಇರ್ತಾ. ನನಗಿಲ್ಲೇ ಗೋಲ್ಡನ್ ಕಲರ್ ಬೇಕಾಗಿತ್ತು, ನಾನು ಗೋಲ್ಡನ್ ಕಲರ್ನ ಯೂಸ್ ಮಾಡಿ. ಎಂಬ್ರಾಯ್ಡ್ರಿ ರಿಂಗ್ ಒಳಗ ಡಿಸೈನ್ ಮಾಡಿರ್ತೀರಲ್ಲ, ಈಗ ಕಫಲ್ ಆಗಿರ್ಬೋದು, ಇಲ್ಲ ಪೇರೆಂಟ್ಸ್ ಆಗಿರ್ಬೋದು, ಇಲ್ಲ ಆ ಡ್ರಾ ಮಾಡ್ಕೊಂಡಿರ್ತೀರಲ್ಲ, ಅದಕ್ಕೆ ಡ್ರೆಸ್ಗೆ ನಾನು ಇಲ್ಲೇ ನಾನು ಒಂದು ಬ್ಲೌಸ್ ಪೀಸ್ ತಗೊಂಡಿನಿ. ಈ ಬ್ಲೌಸ್ ಪೀಸ ಬೇಕಂತ ಏನಿಲ್ಲ, ನೀವು ಸಪ್ರೇಟಾಗಿ ನಿಮ್ಮ ಕಡೆ ಯಾವ ಬಟ್ಟೆ ಕ್ಲಾತ್ ಇರುತ್ತೆ ನೋಡಿ ಚೆನ್ನಾಗಿರೋದು, ಅದನ್ನು ನೀವು ತಗೋಬೋದು. ನಾನು ಸದ್ಯಕ್ಕೆ ಬ್ಲೌಸ್ ಪೀಸ್ ತಗೊಂಡೀನಿ. ಇದ್ರ ಪ್ರೈಸ್ ನಿಮ್ಗೆ ಫಿಫ್ಟಿ ರುಪೀಸ್ ಇರ್ಬೋದು. ನೆಕ್ಸ್ಟ್ ಫೆವಿಕಾಲ್ ಬೇಕಾಗುತ್ತಾ. ಇದು ಫೆವಿಕಾಲ್ ನಿಮ್ಗೆ ಮಾರ್ಕೆಟ್ ಒಳಗೆ ಹತ್ತು ರೂಪಾಯಿಗೆ ಸಿಗುತ್ತಾ. ನೀವು ಫೆವಿಕಾಲ್ನ ಯೂಸ್ ಮಾಡ್ಕೋಬೇಕಾಗತ್ತ. ಫ್ರೆಂಡ್ಸ್, ಈಗ ನಾವು ಡ್ರಾ ಮಾಡ್ಕೊಂಡಿರ್ತೀವಲ್ಲ ಕಪಲ್ನ, ಅದಕ್ಕೆ ನಾವೀಗ ಎಕ್ಸಾಂಪಲ್ ಡ್ರೆಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಅದಕ್ಕೆ ನೀವು ಔಟ್ಲೈನ್ ಆಗಿ ಇದನ್ನ ಡೆಕೋರೇಷನ್ ಮಾಡಕ್ಕೆ ಲೇಸ್ ತಗೋಬೇಕಾಗತ್ತೆ. ಈ ಲೇಸು ಒನ್ ಮೀಟರಿಗೆ ಹತ್ತು ರೂಪಾಯಿ. ಫ್ರೆಂಡ್ಸ್, ನೆಕ್ಸ್ಟ್ ಎಂಬ್ರಾಯ್ಡ್ರಿ ಎಲ್ಲ ಮುಗಿದ್ಮೇಲೆ ರಿಂಗ್ ಇರುತ್ತಲ್ಲ, ಅದು ಖಾಲಿ ಖಾಲಿ ಅನ್ಸತ್ತ, ಅದು ಕಟ್ಗಿದ್ ಕಾಣಿಸ್ತಿರುತ್ತಲ್ಲ, ಅದಕ್ಕೆ ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡಕ್ಕೆ ನಾನಿಲ್ಲೇ ವೈಟ್ ಕಟ್ಟೆಡ್ ಮೋತಿ ತಗೊಂಡೀನಿ. ಇದು ಈ ಥರ ಲೈನ್ ಬರುತ್ತಾ. ಇದು ಒಂದು ಲೈನ್ಗೆ ನೀವು ಹತ್ತು ರೂಪಾಯಿ ಆಗುತ್ತಾ. ನಿಮಗೆ ಈ ಥರದ್ದು ಎರಡು ಲೈನ್ ಬೇಕಾಗತ್ತ. ಎರಡು ಲೈನ್ ಇದ್ರೆ ಫುಲ್ ರೌಂಡ್ ಎಲ್ಲ ಈ ಥರ ಮೋತಿನ ನೀವು ಸ್ಟಿಕ್ ಮಾಡ್ಕೋಬಹುದು. ಈ ಥರ ಸ್ಯಾಟಿನ್ ರಿಬ್ಬನ್ ಬೇಕಾಗತ್ತ ನಿಮ್ಗೆ. ಇದರ ರೋಲ ಇರುತ್ತ ಒಂದು ಫುಲ್ಲು. ಈ ಈ ಸ್ಯಾಟಿನ್ ರಿಬ್ಬನ್ ರೋಲ್ಗೆ ನೀವು ಒಂದು ಇಪ್ಪತ್ತು ರೂಪಾಯಿ ಏನೋ ಇರ್ಬೋದು ಇದು. ಇದು ಲಾಸ್ಟ್ ಎಲ್ಲ ಎಂಬ್ರಾಯ್ಡ್ರಿ ಮುಗಿದ್ಮೇಲೆ ಈ ಥರ ಬೋ ಮಾಡಕ ಬೇಕಾಗತ್ತ.
ಫ್ರೆಂಡ್ಸ್, ಇಷ್ಟು ಐಟಮ್ಸ್ ನಿಮ್ಮ ಹತ್ರ ಇದ್ರೆ ನೀವು ಎಕ್ಸ್ಪೆನ್ಸಿವ್ ಎಂಬ್ರಾಯ್ಡ್ರಿ ಹೂಪ್ನ ನೀವು ಪ್ರೆಸೆಂಟ್ ಮಾಡ್ಬೋದು. ನಿಮ್ಮ ಪೇರೆಂಟ್ಸಿಗಿರ್ಬೋದು, ನಿಮ್ಮ ಫ್ರೆಂಡ್ಸಿಗಿರ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡ್ಗೆ ಯಾರಿಗಾದ್ರೂ ನೀವು ಗಿಫ್ಟ್ನ ಮನೆಯೊಳಗೆ ರೆಡಿ ಮಾಡಿ ಕೊಡ್ಬೋದು.
ಒಂದು ಎಂಬ್ರಾಯ್ಡ್ರಿ ಹೂಪ್ನ ನೀವು ರೆಡಿ ಮಾಡಕ ಎಷ್ಟೆಲ್ಲ ಐಟಮ್ಸ್ ಬೇಕಾಗುತ್ತೆ, ಎಷ್ಟೆಲ್ಲ ಖರ್ಚಾಗುತ್ತಾ ಅಂತ ನಾನು ನಿಮ್ಗೆ ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ನೆಕ್ಸ್ಟ್ ಇದನ್ನ ಹೆಂಗೆ ರೆಡಿ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಫ್ರೆಂಡ್ಸು ಫ್ಯಾಮ್ಲೀಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನನ್ನ ವಿಡಿಯೋ ಒಳಗೆ ಏನಾದರೂ ಸ್ವಲ್ಪ ಚೇಂಜಸ್ ಆಗಬೇಕಾಗಿತ್ತು ಅನ್ಸಿದ್ರೆ ಅದನ್ನು ನೀವು ಕಮೆಂಟ್ ಮೂಲಕ ನನ್ಗೆ ತಿಳಿಸ್ರಿ. ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.